ಹ್ಞೂ, ಈ ಥರ ವರ್ಕ್ ಇದೆ. <laughs> ಹಾಂ, ಇದ್ರ ನಿಚ್ಚೆ ರಕ್ಕ ಫುಲ್ ರನ್ನಿಂಗ್ ಈ ಥರ ಬಂದೈತೆ ಸರಿ.
ಭಾಳ ಚಲೋ ಐತ್ರಿ ಫ್ರೆಂಡ್ಸ್ ಇದು.
Hi everyone, welcome back to my channel. ಈಗ ನಾನು ಚಹಾ ಕುಡಿಬೇಕು. ಫಸ್ಟ್ ಎದ್ದ ಕೂಡಲೇ ನನಗೆ ನೀರು, ಚಹಾ ಬೇಕು. ಚಹಾ ಬಿಸಿ ಮಾಡೋಕ್ಕಿಟ್ಟೀನಿ. ಯಾವಾಗಲೂ ನಾನು ಇಲ್ಲಿ ಬಂದರೆ ಇದೇ ಗ್ಲಾಸ್ನಲ್ಲಿ ನನಗೆ ಚಹಾ ಬೇಕು. ನಾನು ಬೇರೆ ಗ್ಲಾಸ್ ಇದ್ದರೆ ನಡೆಯಂಗಿಲ್ಲ. ಕಂಪಲ್ಸರಿ ಚಹಾ ಇಷ್ಟು ಇಷ್ಟಿರ್ಬೇಕು ನನಗೆ. ಮತ್ತು ಜಾಸ್ತಿನೇ ಚಹಾ ಹಾಕ್ಕೊಂಡಿನಿ. ಈಗ ಚಹಾ ಕುಡಿತೀನಿ. ಕುಡ್ದಿಂದ ಮತ್ತೆ ನಾಷ್ಟ ಏನು ಮಾಡ್ತಾರೆ ಮಮ್ಮಿ ಅದು ನೋಡೋಣ. ನೋಡಿರಿ ಫ್ರೆಂಡ್ಸ್, ಈ ಥರ ಭಾಳ ಅಂದರೆ ಭಾಳ ಬಿಸಿ ಇದೆ ಚಹಾ. ಈಗ ಅದ್ರ ಜೊತೆ ಸ್ವಲ್ಪ ನೀರು ಮತ್ತು ಬಿಸ್ಕೆಟ್ ಅದು ತೊಗೊತೀನಿ. ಈಗ ಮಮ್ಮಿ ಎಲ್ಲ ಕೆಲಸ ಮಾಡಿ ಮುಖ ತೊಳ್ಕೊಳಕ್ಕೆ ಹೋಗ್ಯಾರ. ಈಗ ಬಂದಿಂದ ನಾಷ್ಟ ಮಾಡೋದು ಸ್ಟಾರ್ಟ್ ಮಾಡ್ತಾರೆ ಮಮ್ಮಿ. ಚಹಾ ತೊಗೊತೀನಿ, ಹೊರಗೆ ಹೋಗಿ ಕುಡಿತೀನಿ. ಒಂದು ಪ್ಲೇಟ್ ತೊಗೊತೀನಿ ಫಸ್ಟ್. ನೀರು ಬೇಕು.
मम्मी और टोकरी कहाँ है? अब टोकरी कहाँ?
ಟೋಕರಿ ಎರಕ್ಕು ಪ್ಲಾಸ್ಟಿಕ್ ಹೋಗಕ್ಕೆ ಹೋಲಕ
लाओ।
ಸಣ್ಣ ಇದ್ದಾಗ ಇನ್ನೂ ತಗೊಂತಿದ್ದಿಲ್ಲ ನಾನು. ನಮಗೆ
टोकरी कहाँ है? अब टोकरी कहाँ?
ಟೋಕರಿ ಎರಕ್ಕು ಪ್ಲಾಸ್ಟಿಕ್ ಹೋಗಕ್ಕೆ ಹೋಲಕ
लाओ।
ಸಣ್ಣ ಇದ್ದಾಗ ಇನ್ನೂ ತಗೊಂತಿದ್ದಿಲ್ಲ ನಾನು. ನಮಗೆ.
ನಾಷ್ಟ ಆಯ್ತಿಲ್ಲ?
ನಾನು नीचे नानू का नानी
ಏನೋ ಇಲ್ಲ ಯಾಕೆ?
ನಾ ಮಾಡಿಲ್ರಿ.
का रबर देगा देखो छोटे का।
ಅದೇನು
ಹ್ಞೂ ಗನ್ ನೋಡ್ರಿ ಫ್ರೆಂಡ್ಸ್, ಈಗ ಹೊಡಿತೀನಿ ರೀ ನೀವು.
<laughs> ಯಾರು ನೀನು ನಾಷ್ಟ ಮಾಡಿಲ್ಲೇನು? ನೋಡು, ಕನ್ನಡ ಚೆಂದಾಗಿ ಮಾತಾಡೋದು ಕಲಿ.
ಹ್ಮ್
ಬಂದರೆ ಮಾತಾಡು, ಇಲ್ಲಾಂದರೆ ಮಾತಾಡಬೇಡ.
ಹ್ಮ್
ಎಷ್ಟು ಬರ್ತೈತೆ ಅಷ್ಟು ಮಾತಾಡಬೇಕು. ಮತ್ತು ನೀನು ಮಾತಾಡೋದು ಫ್ರೆಂಡ್ಸ್ಗೆ ತಿಳಿಯಂಗಿಲ್ಲ ಅದು.
ಹ್ಮ್ ನಾನು ಆ ಆರಲ್ಲ
ಹಾಂ, ನಾಷ್ಟ ಆಯ್ತಿಲ್ಲ?
ಆರಲ್ಲ ಬಾಲ್
ಇಲ್ಲ,
ಯಾಕೆ?
ಕಾಣ್ಬಾರ್ದು. ಮಾಡಿಲ್ಲ.
ಆಯ್ತು, ಯಾಕೆ ನಾ ಮಾಡಿಲ್ಲೇನು?
ಇಲ್ಲ, ಮಾಡಿಲ್ಲ ಇನ್ನು.
ಹ್ಞೂ, ಹೋಮ್ವರ್ಕ್ ಎಲ್ಲ ಮಾಡಿಲ್ಲ?
ಹ್ಮ್, ಇನ್ನ ಮಾಡ್ಬೇಕೀಗ.
ಹಾಂ,
ಈಗ ಮಾಡ್ಬೇಕು.
ಇನ್ಮೇಲೆ ಮಾಡ್ತೇನೆ ಹೋಮ್ವರ್ಕ್.
ಹ್ಮ್
ಹ್ಞೂ, ನೋಡಿರಿ ಫ್ರೆಂಡ್ಸ್, ನಾವು ಕನ್ನಡ ಮಾತಾಡಕತ್ತೀವಿ. ನಿಮಗೆ ನಮ್ಮ ಮಾತು ಅರ್ಥ ಆಗ್ತಾ ಇದ್ದಾವ ಏನಿಲ್ಲ ನನಗೆ ಕಾಮೆಂಟ್ ಮಾಡಿ ಹೇಳಿ. ಯಾರು ನೋಡಕತ್ರಿ?
ಹೇಳ್ಬ್ಯಾಡ.
ಯಾರು ನಂದು ಸ್ಯಾರಿ ಕಲೆಕ್ಷನ್ ಹೇಗಿದೆ ತೋರ್ಸೋಣ.
ಹ್ಮ್.
ಇದು ಯಾವತ್ತು ಸ್ಯಾರಿ?
ಇದು ಇದು ನಿಮ್ಮ ಎಂಗೇಜ್ಮೆಂಟ್.
ನಂದು ಎಂಗೇಜ್ಮೆಂಟಿಂದ ಇದು
ಆ ನಂಗೆ ಗೊತ್ತೈತಿ.
ಗೊತ್ತೈತೆ.
ಹ್ಮ್
ಇದು ಏನೇನು? ಇದು ಘುಂಗಟ್
ಹ್ಮ್
ಎಂಗೇಜ್ಮೆಂಟ್ಗೆ ತಂದಿದ್ದಿದು, ಹಾಕ್ಕೊಂಡಿದ್ದು. ಕಿವಿ ಚುಚ್ಚಿದ್ವಲ್ಲ ಅವಾಗ ಹಾಕ್ಕೊಂಡಿದ್ದೆ.
ಹ್ಮ್
ಇದು ಘುಂಗಟು ಮತ್ತು ಇದು ಸ್ಯಾರಿ, ಇದು ಬ್ಲೌಸ್.
ಇದು ಚೋಲಿ ಬ್ಲೌಸ್ ಚಲೋ ಐತ್ರಿ ಮಮ್ಮಿ ಇದು ಸಾರಿ.
ಉಲ್ಟಾ ಮಡ್ಚೀವಿ ನಾವು. ಉಲ್ಟಾ ಯಾಕೆ ಮಡ್ಚೀವಿ ಅಂತಂದರೆ ಇದು ಕಪ್ಪಗಾಗಲ್ಲ. ಏನಾರ ಇದು ಸ್ಟೋನ್ ವರ್ಕ್ ಆಗಲಿ ಟಿಕ್ಲಿ ವರ್ಕ್ ಇರುತ್ತಲ್ಲ, ಯಾವಾಗಲೂ ನಾವು ಬನಾರಸ್ ಸ್ಯಾರಿ ಆಗಲಿ ಏನಾರ ವರ್ಕಿನ ಸೀರೆ ಇರ್ತಾವಲ್ಲ, ಈ ಥರ ಉಲ್ಟಾ ಫೋಲ್ಡ್ ಮಾಡಿನೇ ಇಡಬೇಕು.
ಹ್ಮ್
ಇಲ್ಲಾಂದ್ರೆ ಏನಾಗುತ್ತೆ, ಕಪ್ಪಾಗ್ಬಿಡುತ್ತೆ ಸೀರೆ. ಈಗ ನಾವು ನಂದು ಮದುವೆಯಾಗಿ ಈಗ ಹನ್ನೆರಡು ಹದಿಮೂರು ವರ್ಷ ಆಯಿತು. ಆದ್ರೂ ಇದು ನೋಡಿರಿ ಹಾಗೆ ಇದೆ ಇದು ಬನಾರಸ್ಸು.
ಹನ್ನೆರಡು
ಬನಾರ್ ಹದಿಮೂರು ವರ್ಷ, ಹದಿಮೂರು ಹನ್ನೆರಡು ವರ್ಷ ಆಯ್ತು. ಈಗ ನಾನು ಹೆಂಗೈತಿ ಒಳಗೆ ಇದು ಬಿಚ್ಚಿ ನೋಡೋಣ, ಒಳಗಿಂದ ತೋರ್ಸೋಣ.
ಬನಾರಸ್ ರೀ ಇದು.
ಇದು ಸೆರಗು ನೋಡ್ರಿ, ಫುಲ್ ವರ್ಕ್ ಇದೆ.
ಇದು ಪೂರ ಗ್ರೀನ್ ವೆಲ್ವೆಟ್ ಎಲ್ಲಾ ಕಲರ್ಸ್ ಐತ್ರಿ ಮಮ್ಮಿ ಇದು ಸಾರಿ ನೋಡ್ರಿ.
ತೆಗಿ, ಈ ಥರ ತೆಗಿ. ಇದು ಧೂಪ್ ಛಾವ್ ಅಂತ ಹೇಳ್ತೀವಲ್ಲ, ಡಬಲ್ ಕಲರ್ ಐತಿ ಇದು. ಮಲ್ಟಿ ಕಲರನ್ನು ಕಾಣಿಸುತ್ತಾ ಅಂದರೆ ಧೂಪ್ ಛಾವ್ ಅಂತ ನಾವು ಅನ್ಬೋದು. ಮೆಹಂದಿ ಕಲರ್ನೂ ಇದೆ, ಇದ್ರಾಗ ಚಾಕ್ಲೇಟಿನೂ ಇದೆ. ಇದು ನೋಡ್ರಿ ಸೆರಗು ನೋಡ್ರಿ.
ಫ್ರೆಂಡ್ಸ್, ನಮಗೆ ಕಮೆಂಟ್ ಮಾಡಿ ಇದು ಹೆಂಗೈತಿ ಹೆಂಗಿಲ್ರಿ.
ಹ್ಞೂ,
ಚಲೋ ಐತ್ರಿ. ನಾವ್ ಹಾಕೊಂಡಿದ್ರಿ ಕಿವಿ ಚುಚ್ಚಿತ್ತಂದ್ರ
ಇದು ನನ್ನ ಮಗಳು ಹಾಕ್ಕೊಂಡಿದ್ಲು.
ಅದು ಶಾರ್ಟ್ಸ್.
ನಿನ್ಗೆ ಕನ್ನಡ ಸರಿಯಾಗಿ ಮಾತಾಡೋಕೆ ಬರೋಂಗಿಲ್ಲ, ಫ್ರೆಂಡ್ಸ್ಗೇನ ಅರ್ಥ ಆಗಲ್ಲ, ನಾ ಹೇಳ್ತೀನಿ.
ಫ್ರೆಂಡ್ಸ್, ನಾವು ಇ- ಇದು ಸಾರಿ ಹಾಕೊಂಡ್ವಿ.
ಇದು ನಿನ್ಗೆ ಕಿವಿ ಚುಚ್ಚಿದ್ದೆ ಅಲ್ಲ, ಅವಾಗ ಇದು ಸ್ಯಾರಿ ಹಾಕ್ಕೊಂಡಿದ್ದಿ ನೀನು.
ಹ್ಮ್ ಹಾ, ಗೊತ್ತೈತಿ ಫ್ರೆಂಡ್ಸ್.
ಹಾಂ,
ನೋಡಿ, ಶಾರ್ಟ್ಸ್ ನಂಗೆ ಹಾಕ್ಯವ್ ಹಾಕ್ಯವ್ರಿ ಇದು.
ಹ್ಞೂ
ನಾ ಹಾಕೊಂಡಿದ್ದವ್ರು ಅವಾಗ ಹಾಕ್ಯವ್ರು ಹಾಕ್ಯಾಡ್ರಿ ನಮ್ಮ ಮಮ್ಮಿ ಶಾರ್ಟ್ಸ್ನಾಗ.
ಹ್ಞೂ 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 ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ನಾನು ಸ್ಯಾರಿ ಎಂಗೇಜ್ಮೆಂಟ್ಗೆ ತೊಗೊಂಬಂದಿದ್ರು.
ಹ್ಮ್
ಅಂದರೆ ನಾವು ತೊಗೊಂಡಿದ್ದಿಲ್ಲ, ಅವರೇ ತೊಗೊಂಬಂದಿದ್ರು. ಈ ಥರ ಡಿಸೈನ್ ಇದೆ, ಎಷ್ಟು ಮಸ್ತ್ ಇದೆ. ಕುಂದನ್ ವರ್ಕ್ ಮತ್ತು ಟಿಕ್ಲಿ ವರ್ಕ್ ಎರಡೂ ಇದಾವೆ, ಸ್ಟೋನೂ ಇದಾವೆ. ನೋಡ್ಬೋದು, ಮುಂದಿನಿಂದ ತೋರಿಸ್ತೀನಿ ನಿಮಗೆ. ಈ ಥರ ವರ್ಕ್ ಇದೆ.
ಸ್ಟೋನ್ಸ್ ಐತಿ ಮಮ್ಮಿ. ನೆಕ್ಸ್ಟ್ ಸಾರಿ ತೋರಿಸ್ಲಿ ರೀ.
ಫಸ್ಟ್ ಇದು ತೋರಿಸಿದ್ದು ಪೂರ.
ಪೂರ ಆಯ್ತು.
ಇದು ರನ್ನಿಂಗ್ ಈ ಥರ ಬಂದಿತ್ತು ಸ್ಯಾರಿ.
ಹಂಗೆ ಪೂರ.
ಇದು ಮಾಡಿ ತೋರಿಸ್ತೀನಿ.
ಹ್ಞೂ
ಎಂತ ಐತ್ ನೋಡ್ರಿ ಫ್ರೆಂಡ್ಸ್ ಇದು.
ಹ್ಞೂ ಹ್ಞೂ ಈ ಥರ ವರ್ಕ್ ಇದೆ. ಹಾಂ, ಇದ್ರ ನಿಚ್ಚೆ ರಕ್ಕ ಫುಲ್ ರನ್ನಿಂಗ್ ಈ ಥರ ಬಂದೈತೆ.
ಭಾಳ ಚಲೋ ಐತ್ರಿ ಫ್ರೆಂಡ್ಸ್ ಇದು ಸಾರಿ.
ಝರಿ ವರ್ಕ್ ಇದೆ, ಧೂಪ್ ಚೌ
ನೋಡ್ ಮಮ್ ನೋಡ್ ತೋರಿಸ್ರಿ ಮಮ್ಮಿ, ಎಂತ ಐತ್ ನೋಡ್ರಿ ಫ್ರೆಂಡ್ಸ್.
ಹ್ಞೂ
ಮಮ್ಮಿ ಈಗ ನೆಕ್ಸ್ಟ್ ತೋರಿಸ್ರಿ. ಆಯ್ತ್ರಿ
ಫುಲ್ ರನ್ನಿಂಗ್ ಇದೆ ಬಂದೈತೆ ಸ್ಯಾರಿ. ಇದೈತೆ. ಈಗ ಇದು ಬ್ಲೌಸ್ಗೆ ಸೀದಾ ಮಾಡಿದ್ದು ತಗೋ, ನೀನು ಹಾಕ್ಕೊಂಡು ಹಂಗೆ ಇಟ್ಬಿಟ್ಟು.
ಸಾಕ್ ಮಮ್ಮಿ. ಮಮ್ಮಿ ಮಮ್ಮಿ ಇದ್ರ ಮ್ಯಾಗ ಮಲ್ಟಿ ಕಲರ್ಸ್.
ಇದು ನನ್ಗೆ ಮೇನಾಗಿ ಇದು ಶರಗ್ ಭಾಳ ಇಷ್ಟ ಆಯ್ತು, ಯಾಕಂದರೆ ಫುಲ್ ಡಿಸೈನ್ ಅಂದ್ರೆ ಇದ್ರ ಮೇಲೆ ಐತೆ ಎಲ್ಲ.
ಮಮ್ಮಿ ಇದನ್ನ ನೀವು ಹಾಕೊಂತಿ ಏನ್ರಿ?
ಹ್ಞೂ
ಹಾಕೋತೀನಿ.
ಈ ಥರ ವರ್ಕ್ ಇದೆ ನೋಡಿರಿ.
ಪೂರಾ ಪೂರಾ ಸೇಮ್ ಐತ್ರಿ ಬ್ಲೌ ಬ್ಲೌಸ್.
ಬ್ಲೌಸ್ಗೆ ಸ್ಲೀವ್ಸ್ಗೆ ಈ ಥರ ವರ್ಕ್ ಬಂದೈತೆ ನೋಡ್ರಿ. ಇದು
ಇದು ಒಂದು ಏನ ದುಪಟ್ಟ.
ಬ್ಯಾಕ್ ಏನು ಡಿಸೈನ್ ಬಂದಿಲ್ಲ, ಸಿಂಪಲ್ ಸಾದಾ ಹೊಲ್ಸಿದ್ವಿ ನಾವು.
ಮಮ್ಮಿ ಇದ ಇದ್ರಾಗೆ ಏನ್ ಹೇಳ್ತಾರೆ ಮಮ್ಮಿ?
ಹ್ಞೂ
ಇದ್ರಾಗೆ ಏನ್ ಹೇಳ್ತಾರೆ?
ಏನು ಗುಂಗಟ್ಟು ತೋರ್ಸೋದು ಬಿಚ್ಚಿ.
ಇದ್ರಾಗೆ ಗುಂಗಟ್ ಬಿಚ್ಚಿ ತೋರಿಸ್ತೀನಿ ನೋಡಿ. ಎಂತ ಐತ್ ನೋಡಿ ಫ್ರೆಂಡ್ಸ್ ಇದು.
ಹ್ಞೂ ಈ ಥರ ವರ್ಕ್ ಇದೆ ಗುಂಗಟ್ಟಿಂದು, ಎಷ್ಟು ಮಸ್ತ್ ಇದೆ.
ಎಲ್ಲ ಸಾರಿ ಕಲೆಕ್ಷನ್ ತೋರಿಸ್ತೀನಿ ನಾ.
ಬೇಡ, ಇವತ್ತು ಎಂಗೇಜ್ಮೆಂಟಿನ ಸ್ಯಾರಿದು ಅಷ್ಟೇ ಸಾಕು, ಮತ್ತೆ ಮುಂದೆ ನೆಕ್ಸ್ಟ್ ನೋಡೋಣ.
ಹ್ಮ್
ನಾನು ಮದ್ವೆದು ಮೊದಲೇ ಬ್ಲಾಗ್ ಮಾಡೀನಿ, ಮದ್ವೆ ಸೀರೆದು ನಂದು ಇದು ಯಾವ್ಯಾವ ನಂದು ಸ್ಯಾರಿ ಅದಾವೆ ಎಲ್ಲ ನಾನು ತೋರಿಸೀನಿ ಮೊದಲೇ ಒಂದು ಬ್ಲಾಗ್ ಮಾಡಿದ್ದೆ ನಾನು ಸ್ಯಾರಿದು.
ಹ್ಮ್ ಹಾ ಅವಾಗ ಮಾಡಿದ್ದಿಲ್ಲ ನೀವು
ಹ್ಞೂ ಅಂದರೆ ಈಗ ಹೊಸ್ದಾಗಿ ಯಾರು ಚಾನಲ್ ನನ್ನ ನೋಡ್ತಾರೋ ಅವ್ರಿಗೆ ಗೊತ್ತಿರಂಗಿಲ್ಲ ಅಷ್ಟೇ. ಮತ್ತೆ ನೋಡಬೇಕಂದ್ರೆ ನಾವು ಕಮೆಂಟ್ ಮಾಡಿ ಹೇಳಿರಿ, ನಾನು ಮತ್ತೆ ನನ್ನ ಸ್ಯಾರಿದು ಬ್ಲಾಗ್ ಮತ್ತೆ ಮಾಡ್ತೀನಿ ಇನ್ಶಾಲ್ಲ.
ಮಮ್ಮಿ ಇನ್ನ ಒಂದ್ ತೋರಿಸ್ರಿ.
ಈ ಥರ ಸ್ಯಾರಿ ವರ್ಕ್ ಒಲಿ ಮತ್ತು ಇದು ಎಂಗೇಜ್ಮೆಂಟಿಂದ ಫಸ್ಟ್ ಸ್ಯಾರಿ ತೊಗೊಂಬಂದಿದ್ದು ಇದೆ.
ಮಮ್ಮಿ ಇನ್ನ ಒಂದ್ ತೋರಿಸ್ರಿ. ಮಮ್ಮಿ ಒಂದೇ ತೋರಿಸ್ರಿ ಇನ್ನ ಒಂದು.
ಬೇಡ ಸಾಕು, ಮತ್ತೆ ನೆಕ್ಸ್ಟ್ ನಾಳೆ ನೋಡೋಣ. ಹಾಂ, ಈಗ ನೋಡಿ ಫ್ರೆಂಡ್ಸ್, ನಾನು ಚಿಕನ್ ಸುಕ್ಕ ಮಾಡ್ತಾಯಿದ್ದೀನಿ. ಆಯಿಲ್ ಹಾಕಿದೆ ಫಸ್ಟು, ಸ್ವಲ್ಪ ಮಸಾಲೆ ಹಾಕೀನಿ, ಅದರೊಳಗೆ ಏನೇನು ಹಾಕೀನಿ ಅದು ತೋರಿಸಿಲ್ಲ. ಇದು ಚಿಕನ್ ಎಲ್ಲ ಈ ಥರ ಬೆಂದೈತೆ, ಈ ಥರ ನಾನು ಸೈಡಿಗೆ ಇಟ್ಕೊಂಡೀನಿ. ಅದ್ರಾಗ ಬರೀ ಅರಿಶಿನ, ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಷ್ಟೇ ಹಾಕಿದ್ದೆ. ಈ ಥರ ಮಸಾಲೆ ರೆಡಿ ಮಾಡ್ಕೊಂಡೀನಿ. ಜಟ್ಪಟ್ಟಾಗಿ ರೆಡಿ ಆಗುತ್ತಾ ಚಿಕನ್ ಈ ಥರ ನಾವು ಮಾಡಿದರೆ. ಅನ್ನ, ಸಾರು ಮತ್ತು ಇದು ಚಿಕನ್ ಸುಕ್ಕ ಮಾಡ್ತಾಯಿದ್ದೀನಿ. ಈಗ ಚಿಕನ್ ಬೇಯಿಸ್ಕೊಂಡಿದ್ದೆಲ್ಲ ಅದು ಚಿಕನ್ ಇದ್ರೊಳಗೆ ಹಾಕೀನಿ. ನೋಡಿರಿ ಫ್ರೆಂಡ್ಸ್, ಈ ಥರ ನಾನು ಮಾಡೀನಿ. ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿ.